ಏನ್ ನಂದಿನಿ, ಏನೋ ಮಾತಾಡ್ಬೇಕು ಅಂತಲ್ಲ, ಏನ್ ವಿಚಾರ? ಅವ್ವ, ನನಗೆ ಮನೇಲಿ ಇರಕ್ಕೆ ಇಷ್ಟ ಇಲ್ಲ ಕಣವ. ನಂಗೊಂದು ಚೂರಿ ಮನೇಲಿ ಇಷ್ಟ ಇಲ್ಲ. ಮೊದಲು ನಾನು ಎಲ್ಲಿಗಾರು ಕರ್ಕೋಗು ಬಾ. ಯಾಕೆ ನಂದಿನಿ, ಏನಾಯ್ತು? ನಿನ್ ಗಂಡನ ಜೊತೆಗೆ ಎರಡು ಗೂಬ್ಗಳು ಬಂದಿಲ್ವಾ? ಅವು ಹಸಿ ಕಾಟ ಕೊಡ್ತಾ ಇಲ್ಲ ಕಣವ. ಅಯ್ಯೋ ರಾಮ, ನಂಗೆ ಜಿಗಿಮ್ಸೆ ಬಂದ್ಬಿಟ್ಟದೆ. ಯಾಕೆ ನಂದಿನಿ, ಮನೆ ಕೆಲಸನೆಲ್ಲ ಹವೆ ಮಾಡ್ಕೊಯ್ತವಲ್ಲ, ಏನ್ ಕಷ್ಟ ನಿಂಗೆ? ಅವ್ವ, ಅದೆಲ್ಲ ಇರ್ಲಿ ಕಣವ, ಅಚ್ಚುಕಟ್ಟಾಗಿ ಮಾಡಕ್ಕಿಲ್ಲ ಕಣವ ಏನುವೆ. ಬಾತ್ರೂಮ್ ನೆಟ್ಟಗೆ ನೀರ್ ಹಾಕಕ್ಕಿಲ್ಲ, ಕಸ್ಕ ಪಿಸ್ಕಿ ಕಸ್ಕ ಪಿಸ್ಕಿ ಏನಂಗ ಆಡ್ತವೆ. ಅಡ್ಗೆನೆಲ್ಲ ನೆಟ್ಟಗೆ ಮಾಡಕ್ಕಿಲ್ಲ ಕಣವ. ನನಗೆ ಅಸಹ್ಯ ಬಂದ್ಬಿಟ್ಟದೆ ಅವ್ರ ಜೊತೆಗೆ ಆಡಿ ಆಡಿ. ಒಸಿ ಕೊಳಕಲ್ಲ ಕಣವ ಅವರು. ಯಪ್ಪ, ಥೂ, ಅವ್ರನ್ನ ಎನ್ಸ್ಕೊಂಡ್ರೆ ಅಸಹ್ಯ ಬಂದಂಗೆ ಆಯ್ತದೆ. ಅನ್ನ ಗಿನ್ನ ಮಾಡಿದ್ರೆ ಹೆಂಗ್ ಮಾಡ್ತಾರೆ ಗೊತ್ತಾ? ಅಕ್ಕಿನೇ ತೊಳೆಯಕ್ಕಿಲ್ಲ, ಟಮಟೆನ ಹಂಗಂಗೆ ತೊಳೆಯಕ್ಕೂ ಇಲ್ಲ, ಏನೂ ಇಲ್ಲ. ಆಮೇಲೆ ಅವು ಹೆಂಗಿದಾವ ಅಂತ ನೋಡಕ್ಕಿಲ್ಲ, ಹೆಂಗೆ ಹೆಂಗೆ ಆಡ್ತಾರೆ ಕಣವ. ನನಗಂತೂ ಅಸಹ್ಯ ಬಂದ್ಬಿಟ್ಟದೆ, ಅವ್ರ ಜೊತೆಗೆ ಆಡಕ್ಕಾಯ್ತಿಲ್ಲ. ಅವನಿಂದ ಅಮ್ಮಯ್ಯವ್ರನ್ನ ಕಳಿಸು, ನಂಗೆ ಇಲ್ಲಿ ಜೀವನ ಮಾಡಕ್ಕಾಯ್ತಿಲ್ಲ, ನೀನ್ ಬೇರೆ ಕೆಲಸ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ಬಿಟ್ಟಿದಿ. ಅವೇನ ಮಾಡ್ತೀವಿ ಅಂತವೇ, ಅಚ್ಚುಕಟ್ಟಾಗಿ ಮಾಡಕ್ಕಿಲ್ಲ ಕಣವ, ನಂಗೆ ಹಿಡಿಸ್ತಿಲ್ಲ ಅವ್ರ ಊಟ. ಅಲ್ಲ ಕಣಂದಿನಿ, ಅಷ್ಟು ರುಚಿಯಾಗಿ ಮಾಡ್ತಾವಲ್ಲ, ಏನಾಯ್ತು ನಿನ್ಗೆ? ಅವ ನೀನು ಬರೀ ಮಾಡೋದು ಉಣ್ತಿದಿ, ಹೆಂಗ್ ಮಾಡ್ತಾರೆ ನಾನು ನೋಡಿದೀಯ ನೀನು? ಚೆನ್ನಾಗಿ ಮಾಡಕ್ಕಿಲ್ಲ ಅವರು. ನನಗಂತೂ ಅಸಹ್ಯ ಬಂದ್ಬಿಟ್ಟದೆ. ಅದು ಹೋದ್ರೆ ಹೋಗ್ಲಿ, ಅದಾಗಿ ಪಾತ್ರೆನೂ ಅಚ್ಚುಕಟ್ಟಾಗಿ ಬೆಳಗಕ್ಕಿಲ್ಲ. ಆಮೇಲೆ ಏನಾದ್ರು ಊಟ ಗೀಟ ಮಾಡಿದ್ರೆ ಕಸ ಎತ್ತಿ ಸೈಡ್ಗೆ ಹಾಕ್ಬೇಕು ತಾನೆ. ಎಲ್ಲ ತಕೋಗಿ ಅಡುಗೆ ಮನೇಲಿ ಸಂಕಿಲ್ವಾ ಸಿಂಕು, ಆ ಸಿಂಕ್ ಒಳಗೆ ತುಂಬ್ತವೆ. ಅಲ್ಲೇ ಸೊಳ್ಳೆಗಳೆಲ್ಲ, ಅದೇನೋ ಚಿಟ್ಟೆಗಳಿರ್ತಾವಲ್ಲ ಸಣ್ಣ ಸಣ್ಣವು, ಅವೆಲ್ಲ ಬಂದು ಮುತ್ಕೋತವೆ. ಅವನ್ನ ತೆಗಿಯೋಕೆ ಇಲ್ಲ. ಅಯ್ಯೋ, ನನಗೆ ಜಿಗಿಂಸೆ ಬಂದ್ಬಿಡದೆ ಕಣವ. ನೀನು ಏನಾರು ಮಾಡು, ನನಗೆ ಇಲ್ಲೇ ಒಂದು ಕಷ್ಟ ಆದ್ರೆ ಇವ್ರದೇ ಒಂದು ಕಷ್ಟ. ನೆಟ್ವಾಗಿ ಯಾರವಾಗಿ ಬಾತ್ರೂಮ್ ಹೋಗ್ಬಿಟ್ಟು ನೆಟ್ವಾಗಿ ಅಡುಗೆ ಮನೆಗೆ ಬರ್ತಾರೆ, ಅಚ್ಚ ಕಡೆಗೆ ಕೈ ತೊಗೊಂಡು ಅದೇ ಅವ್ನು ಸೈ ಸಿಂಕದೆಲ್ಲ ಸೋಪ್ ಹಾಕೊಂಡು ಕೈ ತೊಳೆದು ಅನ್ನಕ್ಕಿಲ್ಲ ಕಣವ. ಅಯ್ಯೋ ರಾಮ, ಅವ್ವ, ನನಗೆ ಇದೆಲ್ಲ ನೋಡೋಕಾಯ್ತಿಲ್ಲ ಕಣವ. ನಿಂದ ಅಮ್ಮಯ್ಯ ಅವ್ರನ್ನ ಮೊದಲು ಮನೆಯಿಂದ ಆಚೆಗೆ ಹಾಕು. ನನಗೆ ಅಸಹ್ಯ ಬಂದಂಗೆ ಆಗ್ಬಿಟ್ಟದೆ, ಅವ್ರ ಜೊತೆಗೆ ಆಡೋಕ್ಕಾಯ್ತಿಲ್ಲ ನನಗೆ. ಏನಾರು ಮಾಡು ನೀನು. ಸುಮ್ಮನೆ ಎಲ್ಲ ನನಗೆ ಬರೀ ಜಿಗಿಂಸೆ ಕೊಡೋಕೆ ಬರ್ತಾರೆ ಕಣವ ಎಲ್ಲವ. ಅಲ್ಲ ಕಣಂದಿನಿ, ಏನು ಮಾತಾಡ್ತಿದ್ದಿ ನೀನು? ಏನು ಮಾತಾಡ್ತಿದ್ದಿ? ಹ್ಞೂ ಕಣವ, ನಾನು ಹೇಳ್ದಾರ ನಿಜ. ಅಚ್ಚುಕಟ್ಟಾಗಿ ಮಾಡಕ್ಕಿಲ್ಲ ಅವರು. ಏನೋ ಆಮೇಲೆ ಕಸ್ ಕಸ ಕತ್ತದಿ ಮೀನಾಗ ಆಡ್ತಾರೆ ಅವ್ರು. ನೀಟಾಗಿ ಇರಕ್ಕಿಲ್ಲ, ನಾನು ನೀಟಾಗಿ ಇರೋದು ಅನ್ನಕ್ಕಿಲ್ಲ. ಅಲ್ಲ ಹೋಗ್ಲಿ, ನಾ ಏನು ಚೆನ್ನಾಗಿ ಸೂಪರಾಗೆ ಮಾಡಬೇಕು ಅನ್ನಕ್ಕಿಲ್ಲ. ಒಂದು ಸುಮಾರಾಗಿ ಏನಾದ್ರು ಟಮಟೆ ಹಣ್ಣು ಸಾರು ಮಾಡ್ತೀವಿ ಅಂದ್ರೆ ಅಚ್ಚುಕಟ್ಟಾಗಿ ಟಮಟೆ ಹಣ್ಣು ತೊಳೆದು ಚೆನ್ನಾಗಿರೋ ಟಮಟೆ ಹಣ್ಣು ಹಾಕಿ ಅಚ್ಚುಕಟ್ಟಾಗಿ ಮಾಡ್ತಾರೆ ತಾನೆ. ಇವು ನೆಟ್ವಾಗಿ ಟಮಟೆ ಹಣ್ಣು ತಗೊಯ್ತವೆ, ಕುಯ್ದು ಬಿಡ್ತವೆ, ಅಗ್ಗಡೆಗೆ ಹಾಕ್ಬಿಡ್ತವೆ. ತೊಳೆಯೋದೆಲ್ಲ ಬೇಡವಾ? ನೀನೇ ಹೇಳು, ತೊಳೆಯೋದು ಬೇಡವಾ? ಹಿಂಗು ಉಂಡಾರ ಎಲ್ಲಿಂದ ಕಟ್ಕೊ ಬಂದ ನಿನ್ ಗಂಡ ಇವ್ರನ್ನ? ಎಲ್ಲಿಂದ ಕರ್ಕೊ ಬಂದ? ಕಾಡು ಮನ್ಸ್ರಂಗ್ ಆಡ್ತಾರೆ. ಕಾಡು ಮನ್ಸರುಗಳು ಇತ್ತಾಗಿ ಬೇಯಿಸೋದು ಇಲ್ಲ, ಇತ್ತಾಗಿ ಏನು ಮಾಡೋದು ಇಲ್ವಲ್ಲ, ತೊಳೆಯೋದು ಇಲ್ಲ, ಬಳಿಯೋದು ಇಲ್ಲ, ನೆಟ್ ನೆಟ್ಗೆ ತಿಂತಾರಲ್ಲ ಹಂಗೆ. ಏನು ಇವ್ರು ಹಿಂಗೆ ನಂಗೆ ಜಿಗಿಂಸೆ ಬರ್ಸ್ಬಿಟ್ಟವ್ರೆ. ಊಟದ ಮೇಲೆ ಆಸೆ ಇಲ್ಲ, ಊಟದ ಮೇಲೆ ಆಸೆ ತೊರೆದ್ಬಿಟ್ಟವ್ರೆ. ಅವತ್ತು ಉಪ್ಪಿಟ್ಟಂತ ಮಾಡಾರೆ, ಹೆಸ್ರಿಗೆ ತಕ್ಕಂಗೆ ಉಪ್ಪಳಕ್ ಮಡ್ಗವ್ರೆ. ಅವ್ರು ಮಾತ್ರ ಚೆನ್ನಾಗದೆ ಚೆನ್ನಾಗದೆ ಅಂತ ದನ ತಿನ್ನಕ್ ತಿಂತಾರೆ. ಬೇಕಾದ್ರೆ ನಿನ್ನ ಸ್ವಲ್ಪ ದಿವಸ ಇರ್ಸ್ಕೊಂಡ್ರೆ ಅವ್ರನ್ನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾರೆ ಮನೆಯ ಗುಡ್ಸಿ ಗುಂಡಾಂತರವ. ಏನೋ ಹೋದ ತಿಂಗಳು ಸಾಮಾನ ತಂದು ಹಾಕಿದ್ರು, ನಮ್ಗಾಗ್ರೆ 2 ತಿಂಗಳು ಗಂಟು ಸಾಕಾಗಿರ್ತಿಲ್ಲ. ಈಗಿರೋ ಜನಕ್ಕೆ ಇನ್ನು ಅವ್ರು ತಿನ್ನಾಟಕ್ಕೆ 15 ದಿವಸಕ್ಕೆ ಒಂದು ವಾರಕ್ಕೂ ಬರಕಿಲ್ಲ ಅನ್ನಗದೆ ಸಾಮಾನು, ಒಂದು ವಾರಕ್ಕೂ. ಹಂಗೆ ತಿನ್ನಂಡಾದ್ರೆ ಹೆಂಗವ ಜೀವನ ಹೆಂಗದ? ಹಂಗೆ ತಿಂದ್ರೆ ಅಲ್ಪ ಸ್ವಲ್ಪ ತಿನ್ಬೇಕು ತಾನೇ. ಏನು ಒಂದೊಂದು ಹೊತ್ತಿಗೆ ಎಷ್ಟವ ಹಾಕೊಳ್ಳೋದು ಅಕ್ಕಿಯ? ಎಷ್ಟು ಹಾಕೊಂಡ್ರು ದೊಡ್ಡ ದೊಡ್ಡ 10 ಲೀಟ್ರ್ ಕುಕ್ಕರಲ್ಲಿ ಏನು ಹಡಕ್ ಮಡಗ್ತಾರೆ.
ಏನು ಮೂರು ಗಾಡಿ ಸಾರು ಕಾಯಿಸ್ತಾರೆ, ಎಷ್ಟು ಬೇಕಷ್ಟು ಉಣ್ಣದ ಅನ್ನಕ್ಕಿಲ್ಲ, ಎಷ್ಟು ತಿನ್ನಷ್ಟು ತಿಂತಾರೆ, ತಗೊಂಡೋಗಿ ಸುರಿತಾರೆ. ಅವ್ರಿಗೆ ಏನು ಗೊತ್ತಾಗ್ಬೇಕಾಯ್ತು ಬೆಲೆ? ಅಲ್ಲ ಕಣ್ಣಂದಿನಿ, ಅದನ್ನೆಲ್ಲ ನಾನು ನೋಡೇ ಇಲ್ವಲ್ಲ, ಯಾವಾಗ್ಲಿಂದ ಮಾಡ್ತಿದ್ರು? ಅಲ್ಲ, ನಿನ್ಗೇನು ಕೆಲಸ ತಪ್ಪೋಯ್ತು ಅಂತ ನಿನ್ ಪಾಡಿಗೆ ನೀನ್ ಇದ್ಬಿಟ್ಟಿದ್ಯೇನೋ, ಅದನ್ನೆಲ್ಲ ನೋಡ್ಕೊಳ್ಳೋದ ಮಾಡೋದ ಅಂದನೆ. ಪಾರ ತಿನ್ನೋದೇ ತಿಂದಳ ಅವ್ರು? ಇಲ್ಲ, ಅವಳೆಲ್ಲಿ ತಿಂದಳು, ಅವಳು ತಿನ್ನಕ್ಕಿಲ್ಲ. ಅವಳೇ ಹಾಲ್ಗಿಲ್ ಕಾಯಿಸ್ಕೊ ಕುಡಿತಾಳೆ. ಒಂದೊಂದೊತ್ತು ಅವಳೇ ಚಿತ್ಕಿತ್ರನ್ನ ಮಾಡ್ಕೊತಾಳೆ ಅಕ್ಕಿ ಹಾಕಬಿಟ್ಟು, ಇಲ್ಲ ಚಪ್ಕಿ ಪಾತಿ ಮಾಡ್ಕೊತಾಳೆ, ತುಪ್ಪ ಹಾಕ ತಿನ್ಕತಾಳೆ, ಅವಳ ಹೊಟ್ಟೆ ಅವಳು ತುಂಬಿಸ್ಕೊತಾಳೆ. ಈತಾಗಿ ಬೇರೆಯವ್ರಿಗೂ ಮಾಡ್ಕೊಡಕ್ಕಿಲ್ಲ. ಅಣ್ಣನಿಗೂ ಅವ್ರು ಮಾಡಿರೋ ಅಡ್ಗೆ ಇಕ್ತಾಳೆ, ಅವಳು ಮಾತ್ರ ಬಿಸಿ ಬಿಸಿಯೇ ಮಾಡ್ಕೊ ಮಾಡ್ಕೊ ತಿಂತಾಳೆ. ನೀನು ನೋಡ್ದೇ ಇಲ್ವೇನೋ. ಅವತ್ತು ನೋಡಿದ್ರೆ ಒಂದ್ ದಿವಸ ಚಪಾತಿ ಮಾಡ್ಕೊ ತಿಂದ್ಲು, ಒಂದ್ಸಲ ಚಿತ್ರಾನ್ನ ಮಾಡ್ಕೊ ತಿಂದ್ಲು, ಒಂದಿನ ಪುಳಿಯೋಗರೆ ಮಾಡ್ಕೊ ತಿಂದ್ಲು, ಒಂದ್ಸಲಿ ಅವಳೆಯ ಉಪ್ಪೆಸರು ಬೆಳೆಕಾಳು ಕುಗಿಸ್ಕೊಂಡು ಹಂಗೆ ತುಪ್ಪ ಹಾಕೊಂಡು ಅನ್ನ ಹಾಕೊಂಡು ಅದನ್ನೇ ಉಣ್ಕೊಂಡ್ಲು. ಅವಳು ಹೊಟ್ಟೆ ಅವಳು ತುಂಬಿಸ್ಕೊತಾಳೆ ಬಿಡು, ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅವ ಇನ್ನೊಂದು ಅವ್ರು ಮಾಡೋ ಅಡುಗೆ ನಾವು ಹಂಗೆ ತಿಂದ್ರೆ ನಾನು ನೆಟ್ಗೂ ಊಟ ಮಾಡಿಲ್ಲ ಗೊತ್ತಾ ನೆನ್ನೆಯಿಂದ, ನಂಗೆ ಸುಸ್ತಾಯ್ತಾ ಕೂತದೆ. ಅವರು ನಾನು ಎಲ್ಲ ಚೆನ್ನಾಗಿ ಮಾಡ್ರೆ ಅನ್ಕೊಂಡಿದ್ದೆ, ಅವ್ರು ಆಗ್ತಾನೆ ನೆನ್ನೆ ನೋಡ್ಬಿಟ್ಟೆ ಕಣಪ್ಪ. ಅಯ್ಯಪ್ಪ ರಾಮ, ನನಗಂತೂ ಸುಸ್ತೇ ಆಗೋಯ್ತು, ಜೀವ ಒಂದು ಉಳ್ದದೆ. ಅವರು ಆಗ್ತಾನ ಅವ್ರು ಕೊಳಕಾಟ ಥೂ ಬರೀ ಕೊಳಕರು. ಅಲ್ಲ ಕಣಂದಿನಿ, ನೀನಾರು ಹೇಳ್ಬೇಕು ತಾನೆ ಅಚ್ಚುಕಟ್ಟಾಗಿ ತೊಳೆದಿ ಬಡ್ದಿ ಮಾಡಿ ಅಂತ. ಏ ಹೇಳ್ದೆ ತೊಳೆದ್ ಮಾಡಿ ಅಂತ, ಅದಕ್ಕೆ ತೊಳೆದ್ನಲ್ಲ ಅಂತಂದ್ರು. ನಾನೇ ಕಣ್ಮುದ್ದುಗೆ ಇಲ್ಲೇ ನಿಂತೀವಿ, ತೊಳೆದ್ ಮಾಡಿದ್ನಲ್ಲ ಯಾಕೆ ನೋಡ್ನಿಲ್ವಂತ ನನಗೆ ಏನಕ್ಕೆ ಬರ್ತಾರೆ ಕಣವ, ನನಗೆ ದಬಾಯ್ಸಕ್ ಬರ್ತಾರೆ. ಬಾಯ ಉಟ್ಕಿತ್ತೋದ್ ಮುಂಡೆ ಬಾಬು, ಬಾಯಿ ಕೊಡಕ್ಕಾಗದ ಅವ್ರಿಗೆ, ಬಾಯ ಜಗಳಕ್ಕೆ ಬರ್ತವೆ. ಅದು ಎಲ್ಲಿಂದ ಕರ್ಕ ಬಂದ ನಿನ್ ಗಂಡ, ಅದು ಯಾವ ಕಾಡಿಂದ ತಪ್ಪಿಸ್ಕೊ ಬಂದ್ವು ಅವೆಲ್ಲವ. ಏನ್ ಕಾಡ್ ಮನ್ಸರು ಆಡಕ್ಕಿಲ್ವಂಗ ಆಡ್ತಾರೆ, ಏನು ಬರ ಬರ ಬಂದವ್ರಂಗೆ. ಮೂರ್ ಗಾಡಿ ತಿನ್ಕೊಂಡು ಸಂಜೆ ಗಂಟ ಇವಳು ಅವಳಲ್ಲ ನಿನ್ ಗಂಡನ ಮಗಳು, ಕಿರಿಯರ್ತಿ ಮಗಳು, ದಿನಕ್ಕೆ 10 ಸಲ ಉಣ್ತಾಳೆ. ಎತ್ತ ಒತ್ತಾರ್ನಾಗ ಎತ್ತ ತಕ್ಷಣ ಒಂದ್ಸಲ ಉಣ್ತಾಳೆ, ಮುಖ ತೊಳೆದಳ ತೊಳೆಕಿಲ್ವ ನನಗೆ ಗೊತ್ತಿಲ್ಲ. 10 ಗಂಟೆಗೆ ಒಂದ್ಸಲ ಉಣ್ತಾಳೆ, 12 ಗಂಟೆಗೆ ಒಂದ್ಸಲ, ಗಂಟೆ ಗಂಟೆಗೂ ಗಂಟೆ ಗಂಟೆ ಉಣ್ತಾಳೆ. ಅದು ಅಲ್ದನೆ ಮಧ್ಯರಾತ್ರಿಗೂ ಎದ್ದು ಉಣ್ತಾಳೆ ಗೊತ್ತಾ ನಿನಗೆ? ಮಧ್ಯರಾತ್ರಿಗೂ ಏನಂದಿನಿ, ಏನು ಮಾತಾಡ್ತಿದ್ದಿ ಮಧ್ಯರಾತ್ರಿಗೂ? ಹ್ಞೂ, ರಾತ್ರಿ ಹೊತ್ತುವೆ ಮಧ್ಯರಾತ್ರಿಗೆ ಎದ್ದು ಬಂದ್ಬಿಟ್ಟು ದನ ತಿನ್ನಕ್ಕಿಲ್ವಾ ತಿಂತಾಳೆ ಸುಮ್ಮನೆ. ಹಿಂಗಾದ್ರೆ ಮನೆ ಉದ್ಧಾರ ಆಯ್ಕಿಲ್ಲ ಕಣವ, ಹಾಳಾಗೋಯ್ತದೆ. ಮಾಡ್ತೀನಿ ಇರು, ಮಾಡ್ತೀನಿ. ಓ, ಏನ್ ಅನ್ಕೊಂಡಿದ್ರು? ಏನು ಇವ್ರ ಅಪ್ಪನ ಮನೆ ಅನ್ಕೊಂಡಿದ್ದಾಳ ಅವಳು? ಅವ್ರ ಅಪ್ಪನ ಮನೆ ಅಂತ ಸಾಮಾನು ಅವೇ ಬೇಯಿಸ್ಕ ಬೇಯಿಸ್ಕ ತಿನ್ನಕ್ಕೆ. ನಾನುವೇ ನೋಡ್ತಾವ್ನಿ ಅದು ಏನಕ್ಕೆ ಖಾಲಿ ಅದು ಅಂತ ಹೇಳ್ತೀನಿ ನವಿ ನನಗೆ. ಸಾಮಾನು ತಂದಾಕ್ಬೇಡ, ಏನ್ ತಿಂದಾರು ನೋಡದ ಅಂತ, ಏನಾರು ತಿನ್ಕೊಳ್ಳಿ. ಏನ್ ಅನ್ಕೊಂಡಿದಾರ ಕಣೆ, ಏನು ಬಿಟ್ಟಿ ಸಿಕ್ತು ಅನ್ಬಿಟ್ಟು ಬೇಯಿಸ್ಕ ಬೇಯಿಸ್ಕ ತಿಂತಾ ಕೂತವ್ರೆ. ಎಂತ ಧರ್ಮಛತ್ರ ಕಟ್ಟಾಯ್ತಿದ್ದು. ಹುಚ್ಚುನ್ ಮದ್ವೆಲಿ ಹುಂಡವ್ರೆ ಜಾನ ನಂಗೆ ಐತಿ ಮಿತಿಯಿಂದ ತಿನ್ಬೇಕು. ಅದ ಅಲ್ದನೆಯ ಏನ್ ಬಾರಿಸ್ತಾ ಕೂತವ್ರೆ, ಬಾರಿಸ್ತಾವ ಬಾರಿಸ್ದಂಗೈತ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾರೆ ಮನೆಯ ಹುಷಾರು. ಆಮೇಲೆ ನಮ್ಗೆಲ್ಲರಿಗೂ ಒಂದು ತಟ್ಟೆ ಕೊಟ್ಬಿಟ್ಟು ತಿರ್ಪೆಗೆ ಎತ್ತ ಕಳಿಸ್ಬಿಡ್ತಾರೆ ಅಷ್ಟೇ, ತಿರ್ಪೆ ಎತ್ತಕ್ಕೆ. ಸರಿ, ನೀನು ಊಟ ಮಾಡ್ದ ನಂದಿನಿ? ಊಟ ಮಾಡ್ದ? ಹೇಳ್ತಿಲ್ವ ನಂಗೆ 2 ದಿವಸದಿಂದ ಊಟ ಸೇರ್ತಿಲ್ಲ ಅಂತ. ಏ ಅವ ಏನಾರು ಮಾಡ್ಕೊಡವ, ನಂಗೆ ಸುಸ್ತಾಯ್ತದೆ, ಏನಾರು ಮಾಡ್ಕೊಡು, ಏನಾರು ತಿನ್ಬೇಕು ಕತೆ, ಭಾರಿ ಹೊಟ್ಟೆ ಹಸಿತಾ ಕೂತದೆ. ಏನ್ ಮಾಡ ನಿಮಗ? ಟೊಮೆಟೊ ಗೊಜ್ಜು ಮಾಡೋಣ? ಅಯ್ಯೋ, ಟೊಮೆಟೊ ಹಣ್ಣು ಅಂತ ನೆನ್ಸ್ಬೇಡಕನವ, ಅದು ಕಚ್ಚಪಚ್ಚಿ ಕಚ್ಚಪಚ್ಚಿ ಅಂತ ಕುಯ್ತಿರೋದು ನೋಡಿದ್ರೆ ನಂಗೆ ಅಸಹ್ಯ ಆಯ್ತಿತ್ತು. ಅದೇ ಟೊಮೆಟೊ ಹಣ್ಣು ಮಾತ್ರ ನೆನ್ಸ್ಬೇಡ, ಏನಾರು ಬೇರೆ ಏನಾರು ಮಾಡ್ಕೊಡು. ಏನು ಮಾಡ್ಕೊಡಣವ? ಏನು ಮಾಡ್ಕೊಡನೆ? ಚಿತ್ರಾನ್ನ ಮಾಡ್ಕೊಡೋಣ? ನಿಂಬೆಹಣ್ಣು ಚಿತ್ರಾನ್ನವ? ಚಿತ್ರಾನ್ನ ಬೇಡಕನವ, ಏನಾರು ಸಾರು ಮಾಡ್ಕೊಡವ, ಹೊಟ್ಟೆ ತುಂಬ ಊಟ ಮಾಡಬೇಕು.
ಪಟಪಟ್ನಿ ಏನಾದ್ರು ಕಾಣಲ್ಲ ಬಾ, ಏನಾರುವೆ ಪಟಪಟ್ನಿ ಹಾಗದ್ ಮಾಡ್ಕೊಟ್ಟನು ಉಣ್ಣು ಮತ್ತೆ. ಅಳತೆಗೆ ನಿನಗೆ ಮಾಡ್ಕೊಟ್ಟನು, ನೀನು ಉಂಡುಬಿಟ್ಟು ಮನಿಕೋ. ನವೀನ ಎಲ್ಲಾರುವೆ ಅಲ್ಲೇ ಓಟ್ಕಿಟ್ಲ ಏನಾರು ತಿನ್ಕೊಂತೀನಿ. ಹ್ಞೂ, ಏನು ಅನ್ಕೊಂಡಿದಿ? ನಿನ್ನ ಮಗ ಈಗ ಕಾಯ್ಕ ಕೂತ್ಕೊತಾನೆ ಅನ್ಕೊಂಡಿದ್ಯಾ? ಆ ಪಾರತಿ ಇಲ್ವಾ ಪಾರತಿ, ಅವಳಿಗೆ ಮಾಡ್ಕೊಳವತ್ತಲ್ಲಿ ನವೀನನ್ಗೂ ಅಣ್ಣನಿಗೂ ಒಂದಿಷ್ಟು ಮಾಡ್ತಾಳೆ, ಇಬ್ರು ತಿನ್ಕೋತಾರೆ. ತಕೊಂಡೋಗಿ ರೂಮಲ್ಲೇ ತಿನ್ಬೇಕಂತೆ, ಇಲ್ಲಿ ತಿನ್ಗಿನಕ್ಕಿಲ್ಲ. ಮಧ್ಯದಲ್ಲಿ ಟಿವಿ ಗಿವಿ ತಗೋ ಚೇರ್ ಹಾಕಿವೆಲ್ಲ, ಅಲ್ಲಿ ಎಲ್ಲೂ ತಿನ್ನಕ್ಕಿಲ್ಲ, ಒಯ್ತಾಳೆ ರೂಮ್ಗೆ ಎತ್ಕೊಂಡು. ಅಲ್ಲ, ಅವ್ರು ಮಾಡ್ಕೊಡು ಅನ್ನಕ್ಕಿಲ್ವಾ? ಅವ್ರೇನಿಕಂದ್ರು ಮಾಡ್ಕೊಡು ಅಂತ. ಕ್ವಾಣೆನೆ ಅವ್ರು ಬಿಟ್ಟಿರುವಾಗ ಏನು ಬೇಕು ಅಂತ ಮಾಡ್ಕೊ ತಿಂತಾರೆ. ಅವಳಿಗೆ ಬಸ್ರಿ ಅವಳನ್ನ ಕೇಳಕ್ಕದಂತ ಅವ್ರಿಗೂ ಗೊತ್ತು. ನಿನ್ನ ಗಂಡನ ಹೇಳಿರ್ಬೇಕು ಬಸ್ರಿ ಹೆಂಗ್ಸು ಅದು ಇದು ಮಾಡಿಸ್ಬೇಡಿ ಅಂತ. ಆಮೇಲೆ ಏನು ಉಪಚಾರ ಅವಳಿಗೆ, ಏನು ಉಪಚಾರ ಕೇಳಿ ಹತ್ತಿನ್ನು ಇತ್ತಿನ್ನು ಇತ್ತಿನ್ನು ಹತ್ತಿನ್ನು ಅಂತ. ಹೋಗ್ಬಿಡು, ಮಾಡಬೇಕು. ಅವ್ನ ಮಗ್ನ ಹೆಡ್ತಿ ಅಲ್ವಾ, ಅದಕ್ಕೆ ಮಾಡಲೇಬೇಕು. ಮಗ್ನ ಹೆಡ್ತಿಯಕ್ಕೆ ಮಗಳೇ ಅಲ್ವಾ, ಮಾಡಬೇಕು ಕತೆ. ಎಲ್ಲಿ ಗಂಟ ಇವ್ರ ನಾಟಕ ನಾನು ನೋಡ್ಕೊತೀನಿ ಕತೆ. ಎಲ್ಲಿ ಗಂಟ ಭಾರಿ ನಾಟಕ ಕನ್ನಂದಿನಿ, ಬಾರಿಯ ಮಾತ್ರ ಉಸೀದಲ್ಲ ಮಾತ್ರ. ಏನು ನಾಟಕ ಕಲ್ತಿದಾರು ಉಂತನವ, ಬರೀ ನಾಟಕಗಳಯ್ಯ. ನನಗಂತೂ ಸಾಕಾಗಿ ಹೋಗದೆ. ಅವ್ರ ಮಡ್ಗೆ ಮಾಡೋದ್ ಕಂಡ್ಬಿಟ್ರವ ನೀ ಅವ್ರನ್ನ ಕ್ಲೀನಾಗಿದ್ರೆ ಇಲ್ಲಿ ಇರುವನು, ಇಲ್ಲಾಂದ್ರೆ ಹೋಗೋನು. ಸುಮ್ಮನೆ ಆತಾಗಿ ಜಿಗಿಂಸೆ ಬರ್ಸ್ತಾ ಕೂತವ್ರೆ. ಇಲ್ಲಿ ನೋಡ್ರೆ ಎರಡೆರಡು ಬಾತ್ರೂಮ್ ಅವೆ, ಅದ್ರಲ್ಲಿ ಬೇರೆ ಪಾರತಿ ನನಗೆ ಬೇಕು ಅಂದ್ಬಿಟ್ಟು ಒಂದ ಇಟ್ಕೊ ಕೂತವಳೆ. ಇನ್ನೊಂದು ರೂಮಲ್ಲಿ ಇನ್ನೊಂದ್ರಲ್ಲಿ ನನಗೆ ಮನೆ ಬರ, ಇಲ್ಲಾಂದ್ರೆ ಪಾರತಿ ರೂಮ್ ಬಿಡ್ಸ್ಕೊ. ಅಲ್ಲೇ ಬಾತ್ರೂಮ್ ತದಲ್ಲ, ಅಲ್ಲೇ ನಾನು ನೀರ್ಗಿರು ಇಕ್ಕತ್ತೀನಿ. ಇಲ್ಲಿ ಬೇಕಾದ್ರೆ ಎಲ್ಲ ಹೋಗಿವ್ರಂತೆ. ಅಲ್ಲ ಕನ್ನಂದಿನಿ, ಈಗ ಹೋಗೋದ್ರಳು ಎಲ್ಲೋದಳು ಎಲ್ಲೋದಳು? ಅಲ್ಲ ಕಣವ, ಅವಳು ಸಪೋರ್ಟ್ನೆ ಮಾಡ್ತಿದ್ದಿಲ್ಲ ನೀನು? ಹಂಗಲ್ಲ ಕನ್ನಂದಿನಿ, ಅವಳು ಸಪೋರ್ಟು ಅಂತಲ್ಲ, ಅವಳಿಗೆ ನೀ ಬ್ಯಾಡ ಅಂತ ತಾನೇ ಕೊಟ್ಬಿಟ್ಟು ಬಂದಿರೋದು, ರೂಮ್ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಈಗ ಅದನ್ನೇ ಬಿಡು ಅಂದ್ರೆ ಅವಳು ಬಿಟ್ಟಾಳ. ಓ, ಚೆನ್ನಾಗಿ ಮಾತಾಡ್ತಿದ್ದಿ ಕನ್ನಂದಿನಿ ನೀನುವೇ. ಬಿಡು ಅಂದ್ರೆ ಬಿಟ್ಟಾಳ, ಬಿಡಾಕಿಲ್ಲ ಅನ್ನಂಗದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೈಫ್ ಚಾನಲ್ ಟುಕು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.